ಇನ್ನು ನಮ್ಮ ಮೆಡಿಕಲ್ ಕಾಲೇಜ್ ಬಗ್ಗೆ ನಮ್ಮ ಸರ್ಕಾರ ಅಂಥ ಸಂದರ್ಭದಲ್ಲಿ ಕೋವಿಡ್ ಇದ್ದಾಗೂ ಕೂಡ 6 ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ನಾವು ಮಾಡಿದ್ವಿ. ಜಿಲ್ಲೆಗೆ ಒಂದು ಕಾಲೇಜ್ ಮಾಡಬೇಕು ಅಂತೇಳಿ ಅಸಾಧ್ಯ ಆಗಿರ್ತಕ್ಕಂಥ ರಾಮನಗರ ಕಾಲೇಜಿಗೆ ಶಂಕುಸ್ಥಾಪನೆ ಮಾಡಿದ್ವಿ, ಚಿತ್ರದುರ್ಗಕ್ಕೆ ಮಾಡಿದ್ವಿ, ಅನೇಕ ವರ್ಷಗಳ ಬೇಡಿಕೆ, ಯಾದಗಿರಿ ಮಾಡಿದ್ವಿ, ಹಾವೇರಿ ಮಾಡಿದ್ವಿ, ಚಿಕ್ಕಮಗಳೂರು, ನಮ್ಮ chickballapur. ದಾಖಲೆಯ ಸಮಯದಲ್ಲಿ 2 ವರ್ಷದಲ್ಲಿ ಕಟ್ಟಡ ಕಟ್ಟಿದ್ವಿ ಅಂತ ಬೃಹತ್ತಾಗಿರ್ತಕ್ಕಂಥ ಕಟ್ಟಡ. ವೈದ್ಯಕೀಯ ಕಾಲೇಜು ನಡೀತಾ ಇದೆ, ಕ್ಲಾಸಸ್ ನಡೀತಾ ಇದೆ, ಪಾಪ 4ನೇ ವರ್ಷ ಆಯ್ತು. 2 ವರ್ಷದಿಂದ ಆಸ್ಪತ್ರೆ, ನೀವು ಆಸ್ಪತ್ರೆ ಸೇವೆನ ಸೌಲಭ್ಯ ಕೊಡೋಕ್ಕಾಗಲಿಲ್ಲ ನಿಮ್ಮ ಕೈಲಿ. ಏನೋ ಜಾಸ್ತಿ ಆಗೋಗಿದೆ ಅಂತ ಹೇಳಿದ್ರಿ. ತನಿಖೆಗಳು 2 ಅಲ್ಲ 3 ತನಿಖೆ ಮಾಡಿಸಿದ್ರಿ, ಏನಾಯ್ತು? ಅದು ತಪ್ಪಾಗಿದ್ರೆ ನಿಮ್ಮ ಕಾಂಟ್ರಾಕ್ಟರ್ಗೆ 810 ಕೋಟಿ ಹೆಂಗ್ ಬಿಡುಗಡೆ ಮಾಡಿದ್ರಿ? ಅದು ಸರಿ ಇಲ್ಲ ಅಂದ್ರೆ ಆ ಕಟ್ಟಡಕ್ಕೆ 810 ಕೋಟಿ ಆಗಲ್ಲ ಅನ್ನೋದಾಗಿದ್ದಿದ್ರೆ ನೀವು ಹೆಂಗ್ ಬಿಡುಗಡೆ ಮಾಡಿದ್ರಿ? ನಿಮ್ಗೆ ಗೊತ್ತಾಗಿದೆ, ಎಲ್ಲ ವರದಿಗಳು ನಿಮ್ಗೆ ಬಂದಿದೆ, ತಾಂತ್ರಿಕ ವರದಿಗಳು ಬಂದಿದೆ, ಸರಿ ಇದೆ ಅಂತೇಳಿ. ಇದೇನು ಮಣ್ಣಿನ ಕೆಲಸ ಇಲ್ಲ, ಮಣ್ಣಿನ ಕೆಲಸ ಅಲ್ಲ, ನಾವು ಕೆಲಸ ಮಾಡಿದ್ದೀವಿ ಮುಚ್ಚಿಬಿಟ್ಟಿದ್ದೀವಿ ಅಂತ, ಎಲ್ಲ ಕಾಂಕ್ರೀಟ್ ಕೆಲಸ. ಅದು ಇಂಚಿಂಚು ಅಡಿ ಅಡಿಗೆ ಲೆಕ್ಕ ಸಿಗ್ತದೆ, ಯಾರು ಏನು ತಗೊಂಡು ಹೋಗೋಕ್ಕಾಗಲ್ಲ. ಅದು 810 ಕೋಟಿ ನೀವು ಖರ್ಚು ಮಾಡಿದ್ದೀರಿ, ಆಸ್ಪತ್ರೆ ಮಾತ್ರ ಸೌಲಭ್ಯಗಳನ್ನು ಸೇವೆಯನ್ನು ಒದಗಿಸ್ಲಿಲ್ಲ ಈ ಜಿಲ್ಲೆಯ ಜನರಿಗೆ. ಏನು ನಮ್ಮ ಜಿಲ್ಲೆಯ ಜನರು ನಿಮಗೆ ಏನು ಪಾಪ ಮಾಡಿದರು? ನಿಮ್ಗೆ ಓಟ್ ಹಾಕಿರೋದಕ್ಕೆ ಅವರಿಗೆ ಈ ಶಾಪ ಯಾಕೆ ಈ ಥರ ಶಾಪ ಹಾಕಿದ್ರಿ? ನಿಮಗೆ ಅವರು ಆಶೀರ್ವಾದ ಮಾಡಿದ್ದಾರೆ, ನೀವು ನೋಡಿದ್ರೆ ಅವ್ರಿಗೆ ಕೆಟ್ಟದನ್ನು ಬಯಸ್ತಾ ಇದ್ದೀರಿ. ಯಾಕೆ ನಮ್ಮ ಜಿಲ್ಲೆಯ ಜನರ ಮೇಲೆ ನಿಮ್ಗಿಷ್ಟು ಕೋಪ ಯಾಕೆ? ಮಾದರಿ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರಗಳನ್ನು ಮಾಡಿಸಿದ್ವಿ ನಾವು. ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ ದುಡ್ಡು ತಗೊಂಡು ಬಂದು ಒಂದೊಂದಕ್ಕೆ 10 ಕೋಟಿ ರೂಪಾಯಿ. ನಾನು ಚಾಲೆಂಜ್ ಮಾಡ್ತೀನಿ, ಇಡೀ ವಿಶ್ವದಲ್ಲಿ, ಬರೀ ನಮ್ಮ ದೇಶದಲ್ಲಲ್ಲ, ವಿಶ್ವದಲ್ಲಿ ಈ ರೀತಿಯ ಒಂದು ಪ್ರಾಥಮಿಕ ಚಿಕಿತ್ಸಾ ಕೇಂದ್ರಗಳು ಇರಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ನಮ್ಮ ಮಾಧ್ಯಮ ಸ್ನೇಹಿತರು ಅಷ್ಟೇ, ನೀವೆಲ್ಲ ಕೂಡ ಒಂದ್ಸಲಿ ಹೋಗ್ಬೇಕು, ವೀಕ್ಷಣೆ ಮಾಡಬೇಕು.
ನಿಮ್ಮ ಜಿಲ್ಲೆಯಲ್ಲಿ ಈ ಕ್ಷೇತ್ರದಲ್ಲಿ ಇಂಥ ಕಟ್ಟಡಗಳು ಮೂಡು ಬಂದಿದೆಯಲ್ಲ, ಇದು ಮೂಡು ಬಂದು 1.5 ವರ್ಷ ಆಯಿತು. ಉದ್ಘಾಟನೆಗೆ ಆರೋಗ್ಯ ಸಚಿವರು 2 ಸಲ ಟೈಮ್ ಕೊಟ್ಟರು, ಹಿಂಗೇನೆ ಕ್ಯಾಬಿನೆಟ್ ಮೀಟಿಂಗ್ ಇದ್ದಂಗೆ. ನಾಳೆ ಉದ್ಘಾಟನೆ, ಇವತ್ತು ಕ್ಯಾನ್ಸಲ್. ಯಾಕೆಂದರೆ ಅವ್ರಿಗೆ ಗೊತ್ತು ಅಲ್ಲಿ ಉಪಕರಣಗಳನ್ನ ಕೊಡಲಿಲ್ಲ, ಇನ್ನೂ ಉಪಕರಣಗಳು ಕೊಟ್ಟಿಲ್ಲ, ಅದು ಕೂಡ ಸೇವೆಗೆ ರೆಡಿ ಇಲ್ಲ. ಪೆರೇಸಂದ್ರ, ದಿಬ್ಬೂರು, ಮಂಡಿಕಲ್ಲು, ನಂದಿ ಇವೆಲ್ಲ ಕೂಡ ಮಾಡಿದ್ದೀವಿ. ಏನು ಪ್ರಯೋಜನ? ಎಲ್ಲ ನಾವು ಮಾಡಿ ಕಟ್ಟಡಗಳನ್ನ ನಿರ್ಮಾಣ ಮಾಡಿದರೆ ಹೋಗಿ ದೊಡ್ಡದಾಗಿ ಟೇಪನ್ನು ಕಟ್ ಮಾಡೋದು ನಮ್ಮ ಉಸ್ತುವಾರಿ ಸಚಿವರು. ಕನ್ನಡ ಭವನನ ರಂಗಮಂದಿರನ ಆಯಿತು ಕನ್ನಡ ಭವನ ಅಂತ ಇಟ್ಟಿದ್ದೀರಿ, ಹೆಸರೊಂದು ಚೇಂಜ್ ಮಾಡಿದ್ದೀರಿ. ಆಮೇಲೆ ನಮ್ಮ ಗಾಂಧಿ ಭವನ ನಾವು ಮಾಡಿದ್ವಿ, ನೀವು ಹೋಗಿ ಟೇಪನ್ನು ಕಟ್ ಮಾಡಿದಿರಿ. ಉನ್ನತ ಶಿಕ್ಷಣ ಸಚಿವರು, ನಾನು ತಿಳ್ಕೊಂಡೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆದಮೇಲೆ ನಮ್ಮ ಜಿಲ್ಲೆಗೊಂದು ಯೂನಿವರ್ಸಿಟಿ ತರ್ತಾರೆ ಅಂತ ನಾನು ತಿಳ್ಕೊಂಡೆ. ಅಟ್ಲೀಸ್ಟ್ ನನ್ನ ಮೇಲೆ ಚಾಲೆಂಜ್ಗಾದರೂ ಇವನು ಮೆಡಿಕಲ್ ಕಾಲೇಜ್ ತಂದವನಪ್ಪ, ನಾನಾದರೂ ಒಂದು ಯೂನಿವರ್ಸಿಟಿ ತರಬೇಕು, ಅದೇ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದೀನಿ ಅಂತ ನಾನು ತಿಳ್ಕೊಂಡೆ. ನೋಡಿದ್ರೆ ರಾಜ್ಯದಲ್ಲಿ 9 ಯೂನಿವರ್ಸಿಟಿನ ಮುಚ್ಚಿಬಿಟ್ಟವ್ರೆ, ತೆಗೆದಿರೋ ಯೂನಿವರ್ಸಿಟಿನ ಕ್ಲೋಸ್ ಮಾಡವ್ರೆ. ಯಾಕೆ ಅಂದರೆ 343 ಕೋಟಿ ಇಲ್ಲಂತೆ ಅವ್ರ ಹತ್ರ. ಇದೇನು ನಾನು ಕಟ್ಕತೆ ಹೇಳ್ತಾ ಇಲ್ಲ, this all on record. ಸರ್ಕಾರನೇ ಹೇಳಿರೋದು, ಸರ್ಕಾರನೇ ಉತ್ತರ ಕೊಟ್ಟಿರೋದು. ಹಿಂಗೆ 343 ಕೋಟಿ ಆಗ್ತದೆ, ಅದು ನಮಗೆ ವೆಚ್ಚ ಭರಿಸೋಕ್ಕಾಗಲ್ಲ ಅಂತ ಹೇಳಿರೋವಂಥವ್ರು. ಈ ರೀತಿಯಲ್ಲಿ ನಡೀತಾ ಇದೆ ಸರ್ಕಾರ. ನಮ್ಮ ಜಿಲ್ಲೆದು ಇನ್ನೂ ಕೂಡ ಅನೇಕ ವಿಷಯಗಳಿದೆ. ನಮ್ಮ ಕೇಂದ್ರ ಸರ್ಕಾರ 11 ವರ್ಷ ಆಗಿದೆ, ಎಂತೆಂಥ ಕಾರ್ಯಕ್ರಮಗಳು. ಮೊನ್ನೆ ಗೌರಿಬಿದನೂರಿನಲ್ಲಿ ಪ್ರಧಾನಮಂತ್ರಿಗಳ ಕುಸುಮ್ ಯೋಜನೆ, ಅದು ಏನು ರಾಜ್ಯ ಸರ್ಕಾರನೇ ಮಾಡಿರೋ ಹಂಗೆ ಅವರು ಬಿಂಬಿತ ಮಾಡಿದರು. ಪಾಪ ಕೇಂದ್ರ ಸರ್ಕಾರ ನಮ್ಮವರೇ, ನಮ್ಮ ರಾಜ್ಯದವರೇ ಅದಕ್ಕೆ ಸಚಿವರು ಕೇಂದ್ರದಲ್ಲಿ. ಪ್ರಹ್ಲಾದ್ ಜೋಶಿ ಅವ್ರಿಗೆ ಹೇಳಿಲ್ಲ ಸರಿಯಾಗಿ, ಅವರೇ ದುಡ್ಡು ಕಡೋದು. ಯೋಜನೆ ಕೇಂದ್ರ ಸರ್ಕಾರದ್ದು, ಆಲೋಚನೆ ಪ್ರಧಾನಮಂತ್ರಿಗಳದು. ಆ ಶೀರ್ಷಿಕೆನು ಪ್ರಧಾನಮಂತ್ರಿಗಳ ಕುಸುಮ್ ಯೋಜನೆ. ಏನ ಯೋಜನೆ? ರೈತರಿಗೆ ನಿರಂತರವಾಗಿ ಯಾವುದೇ ಲೋಡ್ ಶೆಡ್ಡಿಂಗ್ ಇಲ್ದಿರ ಇವತ್ತು ಸೋಲಾರ್ ಎನರ್ಜಿಯನ್ನು ಬಳಕೆ ಮಾಡಿ ಅವರಿಗೆ ನೇರವಾಗಿ 6 ಗಂಟೆಗಳು, 7 ಗಂಟೆಗಳು, 8 ಗಂಟೆಗಳು ದಿನದಲ್ಲಿ ಅವರಿಗೆ ಕರೆಂಟ್ ಕೊಡುವಂಥ ಯೋಜನೆ ಇದೆ. ಮತ್ತು ಇದನ್ನು ಆಯಾ ಜಿಲ್ಲೆ ರೈತರ ಜಮೀನಿನಲ್ಲೇ, ರೈತರಿಗೆಲ್ಲ ಬಾಡಿಗೆ ಸಿಕ್ಕಬೇಕು, ಇಲ್ಲ ರೈತರೇ ಬೇಕಿದ್ರೆ ಅದನ್ನು ಡೆವಲಪ್ಮೆಂಟ್ ಮಾಡಿ ಅವರೇ ಉದ್ದಿಮೆದಾರರು ಕೂಡ ಆಗಲಿಕ್ಕೆ ಅವಕಾಶ ಇರುವಂಥ ಯೋಜನೆ ಇದೆ. ಅದನ್ನು ನಾನು ನೋಡಿದೆ, ಮುಖ್ಯಮಂತ್ರಿಗಳು ಇವರೆಲ್ಲ ಮಾತಾಡಿರೋದು. ಅವರು 40% ಕೊಡ್ತಾರೆ, 50% ಕೊಡ್ತಾರೆ, ನಾವು ಇನ್ನು 50% ಕೊಡ್ತೀವಿ. ಒಕ್ಕೂಟದ ವ್ಯವಸ್ಥೆಯಲ್ಲಿ ಯೋಜನೆ ರೂಪಿಸೋದು ಕೇಂದ್ರ ಸರ್ಕಾರ. 100% ಗ್ರಾಂಟ್ ಕೊಟ್ಬಿಡ್ತಾರಾ? ಮತ್ತು ನೀವ್ಯಾಕೆ ಇಸ್ಕೊಳ್ತೀರಿ ಟ್ಯಾಕ್ಸುಗಳು? ಮತ್ತು ಇವತ್ತು ಎಕ್ಸೈಸ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದೀರಿ, ಯಾವುದು ಬಿಟ್ಟಿದ್ದೀರಿ? ಬಸ್ ದರ ಹೆಚ್ಚು ಮಾಡಿದ್ದೀರಿ, ಕರೆಂಟ್ ದರ ಹೆಚ್ಚು ಮಾಡಿದ್ದೀರಿ, ಹಾಲಿನ ದರ 3-3 ಸಲ 4-4 ಸಲ ಜಾಸ್ತಿ ಮಾಡಿದ್ದೀರಿ. ಯಾವುದು ಮಾಡಿಲ್ಲ ಅಂತ ಕೇಳಬೇಕು ನೀವು. ಹೆಚ್ಚಿನ ದರ, ಎಲ್ಲ ದರಗಳು ಹೆಚ್ಚಾಗಿದೆ, ಆದರೆ ನಿಮ್ಮ ಅಭಿವೃದ್ಧಿ ರೇಟ್ ಮಾತ್ರ ಜಾಸ್ತಿ ಆಗಲಿಲ್ಲ. ಅಭಿವೃದ್ಧಿ ಮಾತ್ರ ಕುಂಠಿತ ಆಗಿದೆ, ಮೈನಸ್ ಹೋಗಿದೆ, ಡೆವಲಪ್ಮೆಂಟ್ ನೆಗೆಟಿವ್. ಮಿಕ್ಕಿರೋ ಎಲ್ಲ ದರಗಳು, ನೀರಿನ ದರ, ಬಸ್ಸಿನ ದರ, ಇದು ಏನು ಸಾರಾಯಿ ದರ, ಪೆಟ್ರೋಲು ಡೀಸೆಲ್ಲು, ಅದ್ರ ಮೇಲೆ cess, stamp duty, A to Z, ಇಂಗ್ಲೀಷ್ನಲ್ಲಿ A to Z ಅಂತಾರಲ್ಲ, ಹಂಗೆ A to Z ಎಲ್ಲ ಅದಕ್ಕೆ ಬರುವಂಥವು ಕೂಡ ಜಾಸ್ತಿ ಮಾಡಿದ್ದೀರಿ. ಅದಕ್ಕೆ ನಾನು ಏನು ಹೇಳಬೇಕು ಅಂದರೆ, ಈ ಸರ್ಕಾರ ಒಂಥರ ICUನಲ್ಲಿದೆ, ICUನಲ್ಲಿ ಇದೆ ಅಂತ ನಾನು ಹೇಳ್ಬೇಕಾಗ್ತದೆ. ಈ ICUನಲ್ಲಿ ನೀವು ನೋಡಿರ್ಬೋದಲ್ಲ, ಭಾಳ ಜನ ನೋಡಿರ್ತೀರ. ICUಗೆ ಹೋದಾಗ ಅಲ್ಲಿ ಬೀಪ್ ಬೀಪ್ ಅಂತ ಹೊಡ್ಕೊಳ್ತಾ ಇರುತ್ತೆ. ಅಂದರೆ ಪಲ್ಸು, ಆಕ್ಸಿಜನ್ನು, BP ಇವೆಲ್ಲ ಸರಿ ಇದೆಯಾ ಅಂತ ತೋರ್ಸೋಕ್ಕೆ ಬೀಪ್ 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 ಅಂತ. ಆ ಥರ ಈ ಸರ್ಕಾರ ಕೂಡ ಬೀಪ್ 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 ಅಂತೇಳಿ ಒಡ್ಕೊಂಡು ಇದೆಯಾ, ಪ್ರಾಣ ಇದೆಯಾ ಇದಕ್ಕೆ ಇಲ್ವಾ ಅನ್ನೋಂಥದ್ದು ನೋಡಬೇಕಾಗಿದೆ. ಅದಕ್ಕೇನೆ ಇದೆ ಅಂತ ತೋರಿಸ್ಕೊಡೋದಕ್ಕೆ ಏನು ಮಾಡಿದ್ದಾರೆ ಅಂದರೆ, ಕಲಬುರಗಿಯಲ್ಲೊಂದು ಕ್ಯಾಬಿನೆಟ್ಟು, ಚಾಮರಾಜನಗರದ ಮಲೆ ಮಹದೇಶ್ವರ, ನಮ್ಮ ನಂದಿ ಬೆಟ್ಟ ಹಾಕಿದ್ರು, ಅದೇನಾಯಿತು ಕೊನೆ ಗಳಿಗೆಯಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಯಾರಾದರೂ ಶಾಸ್ತ್ರ ಹೇಳಿದ್ರೋ ಏನೋ ಗೊತ್ತಿಲ್ಲ, ಅಥವಾ ಇಲ್ಲಿ ವಾಸ್ತು ದೋಷ ಇದೆಯೇನೋ ಗೊತ್ತಿಲ್ಲ ನನಗೆ. ಮಹಾತ್ಮ ಗಾಂಧಿಯವರು ಬಂದು ಹೋಗಿರುವಂಥ ಪುಣ್ಯ ಸ್ಥಳ ನಮ್ಮ ನಂದಿ ಬೆಟ್ಟ, ಸಾರ್ಕ್ ಸಮ್ಮೇಳನ ಆಗಿರುವಂಥ ನಂದಿ ಬೆಟ್ಟ ಕ್ಯಾಬಿನೆಟ್ ಮಾಡೋಕ್ಕಾಗಿಲ್ಲ ಅಂದರೆ ನನಗೆ ಆಶ್ಚರ್ಯ ಆಗಿದೆ. ಅದಕ್ಕೆ ನೀವು ಉತ್ತರ ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ನಾನು ಕೇಳಲಿಕ್ಕೆ ಬಯಸ್ತೀನಿ.